ಅತ ದೇವರಾಜೇಗೌಡನ ತೀವ್ರ ವಿಚಾರಣೆ, ಇತ್ತ ಕಾರಿನಲ್ಲಿ ತಪಾಸಣೆ ನಡೆದಿದೆ. ವಕೀಲ ದೇವರಾಜೇಗೌಡನ ಕಾರನ್ನ ಕೂಡ ಪರಿಶೀಲನೆ ಮಾಡಲಾಗಿದೆ. ಕೆಲ ವಸ್ತುಗಳನ್ನ ಕೂಡ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಪರಿಶೀಲನೆ ನಡೆಸಿದಂತಹ ಸಂದರ್ಭದಲ್ಲಿ ಪೊಲೀಸರು ಕಾರಿನಲ್ಲಿದ್ದಂತಹ ಮೊಬೈಲ್ ಅನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಹಾಸನದ ಪೊಲೀಸರು ದೇವರಾಜೇಗೌಡನ ಇನೋವಾ ಕಾರ್ನಲ್ಲಿ ಇದ್ದಂತಹ ಮೊಬೈಲ್ ಅನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಪೊಲೀಸರಿಂದ ತಪಾಸಣೆ ವೇಳೆ ಕಾರ್ನಲ್ಲಿದ್ದಂತಹ ಕೆಲ ವಸ್ತುಗಳನ್ನು ಕೂಡ ವಶಕ್ಕೆ ಪಡೆಯಲಾಗಿದೆ. ಈ ಪರಿಶೀಲನೆ ನಡೆಸ್ತಾ ಇದ್ದಂತಹ ಸಂದರ್ಭದಲ್ಲಿ ಆ ಕಾರ್ನಲ್ಲಿ ಏನೇನು ವಸ್ತುಗಳಿದ್ದಾವೆ ನೋಡಿದ್ದಾರೆ. ಅದರಲ್ಲೂ ಕೂಡ ಮೊಬೈಲ್ ಅಂತ ಬಂದಾಗ, ಈ ವಿಡಿಯೋ ಶೇರಿಂಗ್ ಅಂತ ಬಂದಾಗ ಪ್ರಮುಖವಾದಂಥ ಸಾಕ್ಷ್ಯ ಆಗುತ್ತೆ. ಹಾಗಾಗಿ ಮೊಬೈಲ್ ಅನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಇತ್ತ ಸ್ಥಳದಲ್ಲೇ ಮೊಕ್ಕಾಂ ಹೂಡಿದ್ದಾರೆ ಹಾಸನ ಎಸ್ ಪಿ ಮೊಹಮ್ಮದ್ ಸುಜೀತಾ. ತೀವ್ರವಾಗಿ ತನಿಖೆ ನಡೀತಾ ಇದೆ. devarajegowda ತನಿಖೆ ಒಂದ್ ಕಡೆ ನಡೀತಾ ಇದೆ. ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಮೊದ್ಲು ಮೊದ್ಲು ಸರಳವಾದಂತ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಂತಹ devarajegowda ಈಗ ಕೇಳ್ತಿರುವಂತ ಸ್ಟ್ರಾಂಗ್ ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕಾಗದೆ ಮಂಕಾಗಿದ್ದಾರೆ. ಇನ್ನೊಂದ್ ಕಡೆ ಅವರ ಕಾರನ್ನ ಕೂಡ ಪೊಲೀಸರು ಪರಿಶೀಲನೆ ಮಾಡಿದ್ದಾರೆ. ಕಾರ್ನಲ್ಲಿ ಮೊಬೈಲ್ ಇದ್ದಂತಹ ಮೊಬೈಲ್ ಅನ್ನು ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ. ಆ ಮೊಬೈಲ್ ಮೂಲಕ ಏನಾದ್ರೂ ಮಾಹಿತಿ ಸಿಗುತ್ತಾ ಅಂದ್ರೆ, ಸಂತ್ರಸ್ತೆಯ ಹೇಳಿಕೆಯನ್ನ ಪಡ್ಕೊಳ್ತಾ ಇರುವಂತಹ ಸಂದರ್ಭದಲ್ಲೇ devarajegowda ಈ ವಿಡಿಯೋಗಳನ್ನ ಶೇರ್ ಮಾಡಿದ್ರು, ಅವ್ರ ಮೊಬೈಲ್ನ ಟ್ರ್ಯಾಕ್ ಮಾಡಲಾಗಿತ್ತು ಅನ್ನುವಂಥ ಮಾಹಿತಿ ಲಭ್ಯ ಆಗಿದೆಯಲ್ಲ, ಆ ವಿಡಿಯೋ ಶೇರ್ ಮಾಡಿರುವಂತ ಮೊಬೈಲ್ ಇದೇನಾ, ವಿಡಿಯೋ ಶೇರ್ ಮಾಡಿದ್ದು ದೇವರಾಜೇಗೌಡನನ್ನ, ಅದ್ರ ಬಗ್ಗೆ ಕೂಡ ಈ ಒಂದು ತೀವ್ರ ತನಿಖೆಯಲ್ಲಿ ಮಾಹಿತಿ ಲಭ್ಯವಾಗಬೇಕಾಗುತ್ತೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್, ಲೈವ್ ಅಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಪ್ರಕಾಶ್, ಈಗಾಗಲೇ devarajegowda ವಿರುದ್ಧ ತನಿಖೆ ಏನಿದೆ ತೀವ್ರಗೊಳ್ತಾ ಇದೆ. ಒಂದ್ ಕಡೆ ಅವರನ್ನ ತನಿಖೆಗೊಳಪಡಿಸಿದ್ದಾರೆ, ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ರು ಕೂಡ ಇನ್ನು ಕೆಲವೊಂದು ಪ್ರಬಲ ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕಾಗದೆ devarajegowda ಮಂಕಾಗಿದ್ದಾರೆ. ಇನ್ನೊಂದ್ ಕಡೆ ಅವರ ಕಾರನ್ನ ತಪಾಸಣೆ ಮಾಡಿದಂತ ಸಂದರ್ಭದಲ್ಲಿ ಮೊಬೈಲ್ ಕೂಡ ಪತ್ತೆ ಆಗಿದೆ. ಹೇಗೆ ನಡೀತಾ ಇದೆ ತನಿಖೆ, ಇನ್ನು ಏನೆಲ್ಲ ಡೆವಲಪ್ಮೆಂಟ್ಸ್ ಆಗಿದೆ ಅಲ್ಲಿ ಅಂತ?
ಸೌಖ್ಯ, ಈಗಾಗಲೇ ಅಧಿಕೃತವಾಗಿ ಪೊಲೀಸರು ಹೊಳೆನರಸೀಪುರದ ವೃತ್ತ ನಿರೀಕ್ಷಕರು ಜೊತೆಗೆ ಹೊಳೆನರಸೀಪುರ ಪೊಲೀಸರು ಅಧಿಕೃತವಾಗಿ ಏನು devarajegowda ಬಿಜೆಪಿ ಮುಖಂಡ ದೇವರಾಜೇಗೌಡನನ್ನು ಬಂಧನ ಮಾಡಿರುವಂಥದ್ದು. ಅಂದರೆ ಅಧಿಕೃತವಾಗಿ ಪೊಲೀಸ್ ಮಾಹಿತಿ ಕೂಡ ಮೇ ಅಂದರೆ ಮಾಧ್ಯಮಗಳಿಗೆ ಕೂಡ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿರುವಂಥದ್ದು. ಅದು ಒಂದು ಕಡೆ ಆದರೆ ಬೆಳಿಗ್ಗೆಯಿಂದಲೂ ಕೂಡ ಸಾಕಷ್ಟು ಅವ್ರನ್ನ ವಿಚಾರಣೆಗೋಸ್ಕರನೇ ಕೂಡ ವಶಕ್ಕೆ ಪಡೆದುಕೊಳ್ಳಲಾಗಿತ್ತು. ನಂತರದಲ್ಲಿ ಹಾಸನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತರ್ ಅವರು ಬರ್ತಾರೆ, ವಿಚಾರಣೆಯನ್ನು ಕೂಡ ನಡೆಸ್ತಾರೆ. ನಡೆಸಂತ ಸಂದರ್ಭದಲ್ಲಿ ಒಂದಿಷ್ಟು ಏನು ಕಾರಲ್ಲಿದ್ದಂತಹ ಇನೋವಾ ಕಾರ್ನಲ್ಲಿದ್ದಂತಹ ಮೊಬೈಲ್ನನ್ನು ಕೂಡ ಈಗಾಗಲೇ ಪೊಲೀಸರು ವಶಕ್ಕೆ ತೆಗೆದುಕೊಂಡಿರುವಂಥದ್ದು. ಯಾಕಂತಂದ್ರೆ ನಿನ್ನೆ ಚಿತ್ರದುರ್ಗದ ಹಿರಿಯೂರಿನಲ್ಲಿ ಅವರು ಪೊಲೀಸರ ವಶಕ್ಕೆ ಕೂಡ ವಶಕ್ಕೆ ತೆಗೆದುಕೊಂಡಿದ್ರು. ನಂತರದಲ್ಲಿ ಹೊಳೆನರಸೀಪುರ ಕರ್ಕೊಂಡು ಬರಲಾಗುತ್ತೆ. ಸಾಕಷ್ಟು ವಿಚಾರಣೆಯನ್ನು ಕೂಡ ಮಾಡ್ತಾರೆ. ಅವರ ಕಡೆ ದೇವರಾಜೇಗೌಡರ ಕಡೆಯವರು ಕೂಡ ವಕೀಲರು ಇಲ್ಲಿಗೆ ಸ್ಥಳಕ್ಕೆ ಬರ್ತಾರೆ, ಭೇಟಿ ಮಾಡಲಿಕ್ಕೆ ಕಾಲಾವಕಾಶ ಕೇಳ್ತಾರೆ, ಅವಕಾಶ ಕೇಳ್ತಾರೆ. ಆದರೆ ಒಂದು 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 ಎರಡು ಮೂರು ನಿಮಿಷ ಮಾತ್ರ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಪೊಲೀಸರು ಮತ್ತೆ ಅವರನ್ನ ಆಚೆಗೆ ಕಳಿಸೋದಂಥದ್ದು. ಈಗ ಸದ್ಯಕ್ಕೆ ಬಂದಂತಹ ಮಾಹಿತಿ ಪ್ರಕಾರ ಅಧಿಕೃತವಾಗಿ ಏನು ದೇವರಾಜೇಗೌಡನನ್ನು ಈಗಾಗಲೇ ಬಂಧಿಸಿದೀವಿ ಅನ್ನುವ ಮಾಹಿತಿಯನ್ನು ಕೂಡ ಪೊಲೀಸರು ಹೇಳಿರುವಂಥದ್ದು. ಜೊತೆಗೆ ಏನು ಈ ಬೆಳಿಗ್ಗೆಯಿಂದ ನಡೀತಾ ಇರುವಂತಹ ವಿಚಾರಣೆ ಏನಿದೆ, ಒಂದಿಷ್ಟು ವಿಚಾರಣೆಯನ್ನು ಬಾಯ್ಬಿಡ್ಲಿಕ್ಕೆ ಸಾಕಷ್ಟು ಪ್ರಯತ್ನವನ್ನು ಕೂಡ ಮಾಡಿರುವಂಥದ್ದು. ಯಾಕಂತಂದ್ರೆ ಅವರು ಕೂಡ ಕೂಡ ಮೂಲತಃವಾಗಿ ವಕೀಲರಿರುವಂತಹ ಹಿನ್ನೆಲೆಯಲ್ಲಿ ಹಾಗಾಗಿ ಒಂದಿಷ್ಟು ಪ್ರಶ್ನೆಗಳ ಸುರಿಮಳೆಯನ್ನು ಕೂಡ ಮಾಡ್ತಾ ಇದ್ದಾರೆ ಪೊಲೀಸರು. ಅದಕ್ಕೆ ಯಾವ ಎಲ್ಲ ರೀತಿಯಾಗಿ ರಿಪ್ಲೈ ಬರುತ್ತೆ. ಒಂದಿಷ್ಟು ಸರಿಯಾದಂತಹ ಅಂದರೆ ಅವರ ವಿಚಾರಣೆಗೆ ಸಾಕಷ್ಟು ರೆಸ್ಪಾನ್ಸ್ ಮಾಡಿದರೆ ಇನ್ನೊಂದು ಕೆಲವೊಂದಿಷ್ಟು ಮಾಹಿತಿಗಳಿಗೆ ಯಾವುದೇ ರೆಸ್ಪಾನ್ಸ್ ಇಲ್ಲ ಅನ್ನುವ ಮಾಹಿತಿ ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಒಟ್ಟಾರೆ ಈಗ ಅಂದರೆ ಊಟದ ಸಮಯ ಆಗಿರುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಅಧಿಕಾರಿಗಳು ಯಾರು ಹಾಸನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜಿತಾರ್ ಅವರು ಕೂಡ ಈಗ ಸದ್ಯಕ್ಕೆ ಒಂದಿಷ್ಟು ಬಿಡುವನ್ನು ಕೂಡ ಕೊಟ್ಟಿರುವಂಥದ್ದು. ಮತ್ತೆ ಒಂದಿಷ್ಟು ವಿಚಾರಣೆಯನ್ನು ಮಾಡಿ ನ್ಯಾಯಾಧೀಶರ ಎದುರು ಹಾಜರುಪಡಿಸ್ತಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಒಟ್ಟಾರೆ devarajegowda ಅಧಿಕೃತವಾಗಿ ಬಂಧನ ಆಗಿರುವಂಥದ್ದು, ಜೊತೆಗೆ ಸಾಕಷ್ಟು ವಿಚಾರಣೆಯನ್ನು ಕೂಡ ಮಾಡ್ತಾ ಇರುವಂಥದ್ದು. ಸಂತ್ರಸ್ತೆ ಏಪ್ರಿಲ್ ಒಂದನೇ ತಾರೀಕು ದೂರನ್ನು ಕೂಡ ಕೊಟ್ಟಿರ್ತಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ನಾಲ್ಕು ಸೆಕ್ಷನ್ಗಳನ್ನು ಕೂಡ ಹಾಕಿ ಅವರ ಮೇಲೆ ವಿಚಾರಣೆಯನ್ನು ಕೂಡ ಈಗಾಗಲೇ ಮಾಡ್ತಾ ಇರುವಂಥದ್ದು.
Okay,
ಇದು ಯಾವೆಲ್ಲ ರೀತಿಯಾಗಿ ಮುಂದಕ್ಕೆ ತಿರುಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗುತ್ತೆ. ಸೌಖ್ಯ.
thank you Prakash ಡೀಟೇಲ್ಸ್ಗೆ.